ಇನ್ನೂ ಜಾಸ್ತಿ ಆಗುತ್ತೆ ಅಷ್ಟೇ.
ಜಾಸ್ತಿ ಆಗ್ಬಿಡುತ್ತೆ ಅಂತೀರಾ? ನಾವೇನೋ ತಗೋಬೇಕಪ್ಪ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ.
ರುಚಿ ನೋಡ್ರಿ ಮತ್ತೆ.
ಕುಡಿಯಲ್ಲ.
ಹಾಂ, ಯಾರು ಕುಡಿತಾನೆ?
ಚೆನ್ನಾಗಿಲ್ಲಪ್ಪ.
ಅನ್ನಕ್ಕ ಐತಿದ್ವಾ?
ಹ್ಞೂ.
ಇವ್ರ ಬಿಟ್ಟಿಲ್ವಾ ಇವಕ್ಕಮ್ಮಲ್ಲಿ?
ಎಲ್ಲ ಕುಯ್ಕೋಗಾರಂತೆ.
ಅವಳು ಹೇಳಕ್ಲ ಬಿಡು, ಸರಿ ನಿದ್ದೆ ಹೊಡ್ತಲ್ಲ ಈಗ. ಅಮ್ಮು ಅಮ್ಮು, ಹ್ಯಾಪಿ ಮಂತಿವರ್ಸರಿ ಬಂಗಾರಿ.
Thank you.
Happy ಮಂತಿವರ್ಸರಿ.
ಇದೆಲ್ಲ ಮಾಡಬೇಡ, ಅಲ್ಲಿ ಕೇಕ್ ಕಟ್ ಮಾಡೋಣ ನಾನು ನೀನು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogsನ. ಸೊ ನಾವು ಊರಿಗೆ ಬಂದಿರೋದ್ರಿಂದ ಸೆಕೆಂಡ್ ಡೇ ಇಲ್ಲೇ ವಿಡಿಯೋನ ಮಾಡ್ತಾಯಿದ್ದೀವಿ. ಸೊ ಇಲ್ಲೇನೇನಾಗುತ್ತೆ ಹಳ್ಳಿ ಲೈಫ್ ಸ್ಟೈಲು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವತ್ತು ಸ್ವಲ್ಪ ಜ್ಯುವೆಲ್ರಿ ಶಾಪ್ಗೆ ಹೋಗಬೇಕು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಮಗಳದ್ದು ಅಂತಿವಾಸಿರಿ ಇದೆ ಸೆವೆನ್ ಮಂತ್ದು, ಅದು ಕೂಡ ಏನೇನಾಗುತ್ತೆ ಅನ್ನೋದನ್ನೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾರೆ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ದ ತಕ್ಷಣವೇ ಮಗಳು ತಾತನ ಜೊತೆ ಆಟ ಆಡ್ತಾಯಿದ್ಲು, ಹಂಗೆ ಬಂದು ಕೂತ್ಕೊಂಡು ಹಾಗೆ ಹೇಗಿದ್ದೀನಿ ಹಾಗೆ ಮಾಡ್ತಾಯಿದ್ದೀನಿ. ಸೊ ನೋಡಿ ಕೊನೆ ತನಕ ಏನೇನಾಗುತ್ತೆ ಅನ್ನೋದನ್ನೆಲ್ಲ. ಅನು ಮಾಡ್ತಿದ್ಯಾ ತಾತನ ಜೊತೆ ಕೂತ್ಕೊಂಡು? ಹಾಂ, ಏನೋ ಮಾಡ್ತಿದ್ಯಾ ತಾತನ ಜೊತೆ ಕೂತ್ಕೊಂಡು? ಆಟ ಆಡ್ತಿದ್ಯಾ? ಆಟ ಆಡ್ತಿದ್ಯಾ? ಹ್ಞೂ ಅಂತೆ. ಆಟ ಆಡ್ತಿದ್ಯಾ ಬಂಗಾರೇ? ಹಾಂ ಹಾಂ, ಇದೊಂದು ಕಾಲೇಜು ಖುಷಿ ಆದರೂ ಕಾಲೇಜದ್ದು, ಕೋಪ ಬಂದರೂ ಕಾಲೇಜದ್ದು ಅಲ್ವಾ? ಹಾಂ ಅಮ್ಮ, ಏನು ಮಾಡ್ತಿದ್ಯ? ತಾತಿಗೆ ಚೂಡ್ತಿದ್ಯಾ? ನೋಡಲ್ಲಿ ಬಂದ್ರಲ್ಲಿ ಬಿ ಪಿ ಬಿ ಪಿ ಅಯ್ಯ ಲೋನ ಆಗಿತ್ತೆ ಅನ್ಸುತ್ತೆ.
ಕಮ್ಮಿ ಆಯ್ತಾ?
ಏನಾಯ್ತು ಅಂತ ಗೊತ್ತಿಲ್ಲ.
ಬರೀ ಖಾರನೇ ತಿಂದ್ರೆ ನೀನು ಖಾರ ತಿರ್ಗಿಟ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು
ನೀನು ತಿಂದು ಬತ್ತು.
ಕಮ್ಮಿ ಆಯ್ತು ಈಗ.
ಹ್ಞೂ, ಜ್ವರ.
ಆಸ್ಪ ಅಲ್ಲ, ನೆನ್ನೆ ಮಧ್ಯಾಹ್ನನೇ ಆಯ್ತಂತಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕಾಯ್ತು.
ಏನಮ್ಮ? ಅಯ್ಯೋ, ಮಧ್ಯಾಹ್ನದಲ್ಲೆಲ್ಲ ನಾನು ಅಂದಲ್ಗಿಗೆ ಹೋಗಿ ಬಂದು ಅಲ್ಲಿ ಕಲ್ಲರಲ್ಲೇ ನಂಗೆ ಆಯ್ತಾ ಇಲ್ಲ.
ಹ್ಞೂ
ಯಾರು ಬಂದಿದ್ದಾರಪ್ಪ?
ಏನು ಮಾಡಲಿ,
ಅಜ್ಜಿ
ನೀನು ನನ್ನ ಬೆಲ್ಲ ನನ್ನ ಬೆಳ್ಳ ಯಾಕೆ ಚೂಡ್ತಾ ಇದೀಯಾ?
ಕಲ್ಲರಲ್ಲೇ ಆಯ್ತಾ ಇಲ್ಲ. ಹಾಂ,
ಯಾರೋ ಒಬ್ರು ಬೇಕು ಚೂಟಕ್ಕೆ, ಅಲ್ಲ ಗಿಂಟಕ್ಕೆ.
ಕಾಲ್ಗಿಂತ ಐತಿ
ಏನು ಎಂತ ಏನು ತಿಂಡಿ
ಅಲ್ವಾ?
ಈ ಟೈಮಲ್ಲಿ ಖಾರ ತಿನ್ನಬಾರ್ದು, ಬಿ ಪಿ ಇದು ವೇರಿಯೇಷನ್ ಆದಾಗ.
ಅಪ್ಪನ ಖಾರ ಬರಲ್ಲ, ಒಂಚೂರು ಹಾಕ್ತೀನಿ ಕಮ್ಲೂಳು.
ಅಲ್ಲೇ ಹೋಗ್ಬರ್ಬೇಕಾಯ್ತು. ಅವ್ನು ನೋಡಲಿ ಇಲ್ಲೂ ಇದ್ದಾವೆ ಇಲ್ಲ.
ಅಪ್ಪಾಜಿಗೆ.
ನಿನ್ನ ಮಗಳು ಮುಟ್ಟಿಸ್ಕೊಂತೆ
ಅಪ್ಪಾಜಿ ನಂಗೊಂದು ಇರ್ಬೆ ಪೌಡ್ರಿಗೆ ಹಾಕೋದು ಔಷಧಿ ಪ್ಯಾಕೆಟ್ ತಗೊಕೊಡಪ್ಪಾಜಿ. ನಮ್ಮ ಮನೆ ಒಳಗೆಲ್ಲ ಏನು ಮನೆ ಕೊಚ್ಚುತ್ತಾ ಇದ್ದಾವೆ ಇಷ್ಟು.
ಒಂದು ಒಂದು
ಮಂಗಳೂರಲ್ಲ.
ಓ
ಆ ಹುಡುಗಿಗೆ.
ಬರ್ಬೇಕಾರ್ತತಿಯಾ?
ಅಂತೆ.
ಹ್ಮ್ ಏನಾ?
ಅದ್ದು ಕುತ್ಕೊಂಡು ಮೀಟಿಂಗ್ ಮೀಟಿಂಗ್ ಮೀಟಿಂಗ್
ಏನಿದೆ?
ಮೀಟಿಂಗ್ ಮಾಡ್ದಾಯ್ತು ಮೀಟಿಂಗ್.
ಮಾತಾಡ್ಸೋಣಂದ್ರೆ ಬಂದು.
ಬಾ. ಏಕೆ?
ಇಲ್ಲ.
ಏನಕ್ಕೆ?
ಇಲ್ಲ.
ಯಾವತ್ತು ಬರಂಗಿಲ್ಲ ಇನ್ನು. ನಾವು ಅಲ್ಲಿ ಬಾಳೆ ಗಿಡದೆಲ್ಲ ಮಾಡ್ತೀವಿ ಬಾ. ನೀನು ಏನಾರು ಬಾ ಅಲ್ಲಿ ನೀನು ನೋಡುವಂತೆ. ಸೌದೆ ಮುರ್ಕೊಂಡು ಮನೆ ಕಟ್ಟಕ್ಕ? ಹಾಂ, ಯಾರ್ಯಾರು ಕಟ್ಟೋದು? ಅಪ್ಪಾಜಿ ಕಟ್ ಮಾಡಿಕೊಡ್ತಾ? ಇವನು ನಿನ್ನ ಹೆಂಗೆ ಕಟ್ಟಿರ್ತೀರ ನೋಡೋಣ ಮನೆ. ಅಲ್ಲಿ ಕೈ ಕೆತ್ಕೊತಾ ಇದ್ದೀರಾ? ಏ, ಯಾವಾಗಲೂ ಹಳೇದೇ ಆಗೋಯ್ತು ನಿಂದು, ಮುಚ್ಚಬಾಯ್.
ನಾನು ಲಾಸ್ಟ್ ಟೈಮ್ ಅಮ್ಮ ಮನೆಗೆ ಬಂದಾಗ ಸ್ವಲ್ಪ ಅದೇ ಮನಿ ಹಾಕಿದ್ದೆಲ್ಲ ಪೋಸ್ಟ್ ಆಫೀಸಲ್ಲಿ ತೆಗ್ದಿದ್ವಲ್ವ, ಸೊ ಅದ್ರದ್ದು ಮತ್ತೇನೋ ಬರೋಕೆ ಕೇಳಿದ್ರಂತೆ, ಮತ್ತೆ ಎಕ್ಸ್ಟ್ರಾ ಏನಾದರೂ ಇಡೋಂಗಿದ್ರೆ ನೋಡಿ, ಮತ್ತು ಪರ್ಸೆಂಟೇಜ್ ಕೂಡ ಜಾಸ್ತಿ ಇದೆ ಅಂತೇಳಿ ಅದನ್ನು ಕೂಡ ವಿಚಾರಿಸ್ಕೊಂಬರಕ್ಕೆ ಹೋಗ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಜ್ಯುವೆಲ್ ಶಾಪ್ಗೆ ಹೋಗ್ಬಿಟ್ಟು ಸ್ವಲ್ಪ ಅವಳು ಏನೇನು ತೊಗೋಬೇಕಂತೆ ಅಲ್ಲಿಗೂ ಕೂಡ ಹೋಗ್ತಾಯಿದ್ದೀವಿ. ಸೊ ನಮ್ಮ ಅಗ್ಗಿಯಲ್ಲಿ ಅದೇ ಒಂದು ಬಸ್ ಇರುತ್ತೆ, ಅದನ್ನೇ ಓಡಾಡ್ಕೊಂಡಿರ್ಬೇಕು. ಇಲ್ಲಾಂದರೆ ನಾವು ಎಕ್ಸ್ಟ್ರಾ ಆಟೋ ಮಾಡ್ಕೊಂಬರ್ತೀವಿ ಅಂದರೆ ಆಟೋ ಮಾಡ್ಕೊಂಬರ್ಬೋದು. ಸರಿ ಅಂತ ಹೇಳ್ಬಿಟ್ಟು ಇಲ್ಲೇ ಇಳ್ಕೊಂಡ್ವಿ, ಬಸ್ಸಲ್ಲಿ ಬಂದ್ವಿ. ಹೋಗುವಾಗ ಆಟೋಲಿ ಹೋಗೋಣ ಅಂಥೇಳಿ.
ಇವಾಗ ಒಂದು ಟೂ ಇಯರ್ಸ್ ಏನೋ ಹೊಸ್ದಾಗಿ ಸ್ಕೀಮ್ ಬಂದಿದೆಯಲ್ಲ, ಏನದು?
ಎಮ್ ಎಸ್ ಎಸ್ ಸಿ ಅಂತ ಫಿಕ್ಸೆಡ್ ಇರೋದು.
ಹಾಂ, ಏನದು ಅಂದರೆ ಯಾವ ಥರ?
ಫಿಕ್ಸೆಡ್ ಇರೋದು ಏಳುವರೆ ಪರ್ಸೆಂಟ್ ಬಡ್ಡಿ ಇದೆ ಎರಡು ವರ್ಷಕ್ಕೆ.
ಎರಡು ವರ್ಷಕ್ಕೇ. ಈಗ ನಾವು ಒಂದು ಲ್ಯಾಕ್ ಇಡ್ತೀವಿ ಅಂದರೆ means seven and half seven and half fifteen thousand.
ಹ್ಞೂ ಹ್ಞೂ
ಏನೋ ಬೇರೆ ಏನೋ ಕೇಳ್ದಂಗಿತ್ತು ಅದಕ್ಕೆ. ಸೊ ಗೊತ್ತಿರೋದು ಇಲ್ಲಿ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ.
ಎರಡು ವರ್ಷದ ಅದೇನೆ.
ಎರಡು ವರ್ಷದಾದರೆ ಅದೇನೆ, ಐದು ವರ್ಷದಾದರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ, ಐದು ವರ್ಷದಾದರೆ ಎಷ್ಟು?
ಐದು ವರ್ಷದಾದರೆ ಅದು ಫಿಕ್ಸೆಡ್.
ಅದು ಏಳುವರೆ ಪರ್ಸೆಂಟೆ.
ಏಳೈದು ಮೂವತ್ತೈದು, ಅದೇ ಸೆವೆಂಟಿ ಪರ್ಸೆಂಟ್.
ಅಂದರೆ ಪ್ರತಿ ವರ್ಷ ಕೊಡ್ತೀವಲ್ಲ ಅದಕ್ಕೆ, ಈ ಐದು ವರ್ಷ ಮಾಡಿದ್ದಕ್ಕೆ ಪ್ರತಿ ವರ್ಷ ನಿಮ್ಮ ಅಕೌಂಟ್ಗೆ ಹೋಗ್ತಾರೆ.
ಹಾಂ ಹಾಂ, ಅಂದರೆ ನಾವು ಅದನ್ನು ತೊಗೊಳ್ಳಿಲ್ಲ ಅಂದರೆ ಅದರಲ್ಲೇ ನಾವು ಲಾಸ್ಟಿಗೆ ತೊಗೊಬೋದಾ?
ತಗೊಳ್ಳಿಲ್ಲ ಅಂದರೆ
ಇಲ್ಲ
ನಿಮ್ಮ ಎಸ್ ಬಿ ಅಕೌಂಟಿಗೆ ಕ್ರೆಡಿಟ್ ಆಗ್ತಿರುತ್ತೆ. ನೀವು ತೊಗೊಳ್ಳಿಲ್ಲ ಅಂದರೆ ಎಸ್ ಬಿ ಅಕೌಂಟಲ್ಲೇ ಇರುತ್ತೆ.
ಅಂದರೆ ಬ್ಯಾಂಕ್ ಅಕೌಂಟು ಇಲ್ಲ ಇಲ್ಲಿ ಎಸ್ ಬಿ ಅಕೌಂಟು, ಇಲ್ಲಿ ಎಸ್ ಬಿ ಅಕೌಂಟ್ಗೆ ಒಟ್ಟಿಗೆ ನಾವು ತೊಗೋಬೋದು.
ಬ್ಯಾಂಕ್ ಅಕೌಂಟ್ ಇಲ್ಲಿ
ಹ್ಞೂ.
ಓಕೆ, ಇದು ಐದು ವರ್ಷಕ್ಕಾದರೆ ಹಾಕ್ಕೊಂಡು ಹೋಗ್ಬೋದು, ಹಾಕ್ಕೊಂಡು ಹೋಗ್ಬೋದು.
ಯಾವ ಥರ ಸುಲಭ ಆದರೆ ಸುಲಭ.
ಗುಂಡು ಬರೀ ಪ್ಲೈನ್ ಇರುತ್ತೆ ತೋರಿಸಿ.
ನಾನ್ನೂರೈವತ್ತು, ಐನೂರು.
ಅಯ್ಯೋ, ಅಷ್ಟಪ್ಪ ಬೇಡ, ಇದೇ ಸಾಕು ಅನ್ಸುತ್ತೆ.
ಈ ನನ್ನ ಮಗಳು ಕೈ ಸುಮ್ಮನೆ ಇರ್ದಲೇ ಎರಡು ಮೂಗ್ನತ್ತನ್ನ ಹಾಳು ಮಾಡಿದ್ದಾಳೆ ಅವಳದು. ಸೊ ಅವಳು ಮೂಗ್ನತ್ತು ಅಲ್ಲಿ ತೊಗೊಳ್ತೆ ಇಲ್ಲಿ ಬಂದು ತೊಗೋತಿದ್ದಾಳೆ ಊರಲ್ಲಿ. ಸೊ ಇವತ್ತು ಫಾರ್ ಎ ಚೇಂಜ್ ನನ್ನ ಸಿಸ್ಟರ್ ಪರ್ಚೇಸಿಂಗ್ ಮಾಡ್ತಿರೋದು, ನಮ್ಮದು ಏನೂ ಇಲ್ಲ, ನೋಡ್ತಾ ಇದ್ದೀವಿ ಅಷ್ಟೇ.
ವಿವಾ ಬಾ ಬೇಬಿ
ಹಲೋ, हाँ रेगो थोड़ा लेट रेगो और बस मिली को नहीं पड़ता है रेगो
ಮಾಮಿ ಶಾರ್ಕ್.
रेगो सौ सौ मॉर्निंग।
ನೋಡಿಲೆ
कि बस नहीं मिली।
ಕಿತ್ತರಂಗೆ ಬರುತ್ತೆ.
ಅದಕ್ಕೆ.
ಹಾಂ.
ಅವಳು ಬೇರೆ ಒಕ್ಕದಾಕದ್ಲಲ್ಲ ಒಂದು, ನಾನು ಕೊಡ್ತೀನಿ.
ಹಾಂ,
ಏ ಬೇಡ. ಎಷ್ಟು ಗ್ರಾಮ್ ಇದೆ ಇದು?
ಗ್ರಾಮ್ ಇದೆ, ತೂಕ ಇದೆ, ಐದು ಎಂಟುನೂರು.
ನಂಗೆ ಇಟ್ಕಲ್ಲಿ ಒಂದು ನಿಮಿಷ ಅಮ್ಮ, ಒಂದು ನಿಮಿಷ ಇಟ್ಕೋ, ಆಮೇಲೆ ಇದು ಮಾಡ್ತೀನಿ. ಈ ಥರದ್ದೆಲ್ಲ ಹಾಕಿದ್ರೆ ಮುಂಚೆ ಗೋಲ್ಡ್ ಅಂತಲೇ ಅಂತಿರಲಿಲ್ಲ ಅಲ್ಲ. ಸೊ ಇವಾಗ ನೋಡು ಚೆನ್ನಾಗಿದೆ ಅಲ್ಲ ಜುಮ್ಕಿ ಥರ.
ಹ್ಞೂ ಇರಪ್ಪ, ಇಲ್ಲ ಎಂತ ಕೊಡೋಕ್ಕಾಗಲ್ಲ, ಬಾಕ್ಸ್ ಯಾವುದು ಖಾಲಿ ಇಲ್ಲ ಅಲ್ಲಿ. ಚಿಮ್ಮಿಗೊಂದು ಶಿಕ್ಷಣ ಮೂಗು ಮೂಗು ಶಿಕ್ಷಣ ಅಮ್ಮಿಗೊಂದು. ಹ್ಞೂ
ಐದು ಗ್ರಾಮು ಎಂಟುನೂರು ಮಿಲಿ ಇದೆ.
ಅಮ್ಮಿಗೊಂದು ಮೂಗು ಶಿಕ್ಷಣ ಅದು ಬೇಕಂತೆ.
ಉಲ್ಟಾಗಿದೆ.
ಬೇಡ, ತಗೊಂಡಿದ್ದೀನಿ ಸಾಕು.
ಚೆನ್ನಾಗಿದೆ ಅಲ್ಲ, ತೊಗೊಬೋದು. ಅಂದರೆ ಗಟ್ಟಿ ಇರುತ್ತಲ್ಲ, ಕಟ್ಟಾಗಲ್ಲ.
ಚೆನ್ನಾಗಿದೆ, ಗಟ್ಟಿ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ರಫ್ಯೂಸ್ ಮಾಡ್ಕೊಳ್ಳಿ. ಅದು ರಫ್ಯೂಸ್ ಅಂದರೆ ಇದೇನು ತೊಂದರೆ ಏನಿಲ್ಲ, ಅದು ಚೆನ್ನಾಗಿದೆ.
ಅಪ್ಪ
ಚೆನ್ನಾಗಿದೆ.
ಕಮ್ಮಿ ಆಗೋದು ಸ್ವಲ್ಪ ಹೇಳಕ್ಕೆ ಬರಲ್ಲ, ಏನಾರ ಆಷಾಢ ತಿಂಗಳಲ್ಲಿ ಮುಂದೆ ಗೊತ್ತಿಲ್ಲ, ಅದು ಬಿಟ್ಟರೆ ನೆಕ್ಸ್ಟು ಇನ್ನೂ ಜಾಸ್ತಿ ಆಗುತ್ತೆ ಅಷ್ಟೇ.
ಜಾಸ್ತಿ ಆಗ್ಬಿಡುತ್ತೆ ಅಂತೀರಾ? ನಾವೇನೋ ತೊಗೋಬೇಕಪ್ಪ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ.
ಇದು ನಾನ್ನೂರೈವತ್ತು.
ಸಾಕು ಸಾಕಲ್ಲ, ಮತ್ತೆ ಹೋದ್ರೆ ಚೇಂಜ್ ಮಾಡ್ಕೊತಾ ಇರ್ಬೋದು, ಒಂದೇ ಥರ ಹಾಕಿ ಹಾಕಿ.
ಚೆನ್ನಾಗಿದೆ, ಗಟ್ಟಿ ಇದೆ ಅದು. ಇದು ಕೆಳಗಡೆ ಓಪನ್ ಇದೆ.
ಇದೆಷ್ಟಕ್ಕೆ ಹೋಗುತ್ತೆ ನೋಡಿ ಫಸ್ಟು, ಆಮೇಲೆ
ಹೇಳ್ತೀನಿ.
ಇದು ಗಟ್ಟಿ ಇದ್ರೇನು ಬಿಟ್ರೆ ಅವಳ ಕೈಲಿ ಕೊಟ್ಟರೆ ಎಲ್ಲ ಮುರಿದು ಮೂಲೆಗೆ ಹಾಕೊಳ್ಳೇನೆ ಒಂದು ರಿಂಗ್ ಥರದ್ದು ಮುರಿದಾಕ್ಬಿಟ್ಟಿದ್ದಾಳೆ.
ಅದ್ರ ಮೇಲೆ. ಇವಳಿಗೆ ಒಂದು ಅಳಲಾಗ ಮೊನ್ನೆ ರಿಂಗ್ ಹಾಕೊಂಡಿದ್ದೆ, ರಿಂಗ್ನೇ ಮುರಿದಾಕಿದ್ದಾಳೆ.
ಇಲ್ಲ, ಇದು ಗಟ್ಟಿ ಇದೆ ನೋಡಿ, ಗಟ್ಟಿ ಇದೆ, ಹಂಗಿಲ್ಲ, ಗಟ್ಟಿ
ಹ್ಞೂ ಹಿಡ್ಕೊಂಡು ಹಿಂಗೆ ಎಳ್ದಿದ ತಕ್ಷಣ ಬಂದ್ಬಿಡ್ಬೇಕು ಎಲ್ಲದುವೇ. ನೀನೇ ಖುಷಿ ಕೊಡು, ನಿನ್ನ ದುಡ್ಡು, ನಿನ್ನ ಪಾಕೆಟ್ ಮನಿ ಕೊಡು, ಕೊಡು ನಿನ್ನ ಪಾಕೆಟ್ ಮನಿ.
ಅವ್ರ ಪಾಕೆಟ್ ಮನಿಯಾ ಕು ಸೇವ್ ಮಾಡಿ ಇಟ್ಕೊಂಡಿದ್ದಾರಲ್ಲ. ಯಾವುದು
ಇದು ಜಾಸ್ತಿ ಗ್ರಾಮ್ ಇದು.
ಇದಾ?
ಹ್ಞೂ ಎರಡು ಮೂರು ಮೂರು ಗ್ರಾಮ್ವರೆಗೂ ಇದೆ.
ಎಷ್ಟು? ಎರಡು ಮೂರು. ಏಯ್ ಬೇಡಮ್ಮ.
ದುಡ್ಡು ಹಾಕಿದ್ಮೇಲೆ ನೋಡ್ತೀನಿ. ಇದು ನೋಡು,
ಹ್ಞೂ ಚೆನ್ನಾಗಿದೆ ಅಲ್ಲ.
ಹ್ಞೂ ಎರಡು ಮುನ್ನೂರು ಇದೆ.
ಎರಡು ಮುನ್ನೂರು.
ಹ್ಞೂ ನೋಡ್ಕೊಂಡು ಹೋಗಿದ್ರೆ ಅಕಸ್ಮಾತ್ ಅವ್ರು ಹಾಕ್ತೀನಿ ಅಂದರೆ ಶಿವನಾರ್ದು ಕರೆಕೊಂಡು.
ಕಾಸಿನ ನೋಡಿ ಎಷ್ಟಿದೆ?
ಇದಾ
ಹ್ಞೂ
ಎರಡು ಎಂಬತ್ತೆರಡು ಗ್ರಾಮ್ ಇದೆ.
ಕಟ್ಟಿದೆಯಾ?
ಸ್ವಲ್ಪ ಅಷ್ಟೇನು ಗಟ್ಟಿ ಇಲ್ಲ ಇದು. ಡೈಲಿ ವೇರ್ಗೆಲ್ಲ ಆಗಲ್ಲಲ್ಲ ಇದು, ದಿನ ಹಾಕೋಕೆ ಆ ಥರದ್ದು ಬೇಡ, ಡೈಲಿ ವೇರ್ ಮಾಡೋಕ್ಕೆ ಸುಮ್ಮನೆ ತುಂಬ ದೊಡ್ಡದು ಹಾಕಲ್ಲ ನಾನು.
ಚೆನ್ನಾಗಿದೆ ಅದು. ಡೈಲಿ ವೇರ್ಗಾದ್ರೆ ಇದೆ ಸರ್, ಇದು ಇದು ಇದು
ಇದು ನಂದು ಗುಂಡಿಗೆ ಬಂದಿತ್ತು ಈ ಥರದ್ದು, ಗುಂಡಲ್ಲಿ ತೊಗೊಂಡಿದ್ದೀವಲ್ಲ.
ಹಾಂ, ನಿನ್ನ ಹತ್ರ ಇದೆಯಲ್ಲ, ಸರಿ ಬಂದು ನೋಡ್ತೀನಿ ಬಿಡು.
ಹಾಂ,
ಅವ್ರು ಶಿವ ದುಡ್ಡು ಹಾಕಿದ್ಮೇಲೆ ಸೋಮವಾರ ಬರೋದು. ಇದಿಷ್ಟೇ ಇರೋದಾ? ಎರಡು ಒಂದೂವರೆ ಎರಡು ಗ್ರಾಮಲ್ಲಿ ಎಷ್ಟಿದೆ ಇದು?
ಬರುತ್ತೆ.
ಎರಡು ಆರುನೂರು, ಎರಡು
ಎರಡು ಎರಡು ಆರುನೂರ
ಎರಡು ಆರು, ಎರಡು ಆರು.
ಇನ್ನೂರ ಅರವತ್ತೆರಡು. ಚೆನ್ನಾಗಿದೆ.
ಮೂರು ಗ್ರಾಮ್ ಇದೆ ಬಿಟ್ಟು. ಹ್ಞೂ ಇದು ಎರಡು ಒಂಬೈನೂರು.
ಅಲ್ಲೇ ಇರ್ತಾಳ ಕೇಳು.
ಬಂದೆ ಬಂದೆ.
ಅಲ್ಲೇ ಇರ್ತೀಯ ಆಂಟಿ? ಬರಲ್ಲ ನೀನು? ನಾವು ಹೋಗ್ತೀವಪ್ಪ. Bye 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 bye, see you chia.
ಕೇಕ್ ಇದೆಯಾ? ಕಟ್ ಮಾಡೋಕೆ ಎಗ್ಲೆಸ್ ಇದೆಯಾ? ಇಲ್ಲಿ ಯಾರು ಮಾಡಲ್ವಾ? ಮಾಡೋದಿಲ್ವ? ಇಲ್ಲ ಹೇಳಿದ್ರೆ ಮಾಡ್ತಾರ? ಎಗ್ಲೆಸ್ ಇಲ್ಲ, ಎಗ್ಲೆಸ್ ಇಲ್ಲ. ಇದೇ ಇಲ್ಲೇ ಅಂಗಡಿಲಿ ಕೇಕ್ ತೊಗೊಂಡೋಗಿ ತೊಗೊಂಡೋಗಿ ತಿನ್ಸಿದ್ದಾಯ್ತು. ಕೇಕ್ ಎಗ್ಲೆಸ್ ಇದೆಯಾ?
ನೀವು
ಎಗ್ಲೆಸ್
ಆರ್ಡ್ರ್ ಕೊಡಬೇಕು, ಸುಮ್ಮನೆ ಮಾಡೋದು.
ಅಂದರೆ ಎಷ್ಟು ದಿನಕ್ಕೆ ಮಾಡಿಕೊಡ್ತೀರಾ?
ಸಂಜೆ ಕೊಡ್ತೀರಾ?
ಎಷ್ಟು ಕೆ ಜಿ ಬೇಕು?
ಒಂದು ಕೆ ಜಿನೇ.
ಬೇಬಿ
ದಯವಿಟ್ಟು ಹಾಕಬೇಡಿ, ದಯವಿಟ್ಟು
ಹಾಂ, ಅಲ್ಲ, ಎಗ್ಲೆಸ್ ಕೇಕೆ ಬೇರೆ ಅದು.
ಹಾಂ, ಇಲ್ಲ ಆಗುತ್ತೆ.
ಎಗ್ಲೆಸ್ ಇದು ಹಾಕಲ್ಲ. ಇಲ್ಲ ಇಲ್ಲ
ಈಗ ಇದು ತಗೊಂಡು ಹೋಗ್ಬೋದು. ನಾನು ನನ್ನ ಮಗ ಇಬ್ರು ತಿನ್ನಲ್ಲ.
ಇಲ್ಲ, ಎಗ್ಲೆಸ್ ಅಂದರೆ ಎಗ್ಲೆಸ್ ಅದು
ಹ್ಞೂ
ಈಗ ಆಗತ್ತಾ ಇವಾಗ?
ಮಾಮೂಲಿ ಕೇಳಿದ್ರು ನೋಡಿ, ಉಪ್ಪಬೇಕಲ್ಲ.
ಓಕೆ.
ಒಂದು ನಾಲ್ಕು ಗಂಟೆ ಐದು ಗಂಟೆ ಹೆಂಗಾದರೂ. ಜ್ಯೂಸ್ ಕೊಡ್ತೀನಿ.
ಸಂಜೆ ಕೊಡ್ಬೋದಲ್ಲ?
ಎಷ್ಟೊತ್ತಿಗೆ?
ಸಂಜೆ ಎಷ್ಟೊತ್ತಿಗೆ ಬೇಕು ನಿಮಗೆ?
ನಾಲ್ಕು ಗಂಟೆಗೆ. ನಿಜ ಆಗುತ್ತೆ ತಾನೆ? ನಾಲ್ಕು ಗಂಟೆ ಕಳಿಸ್ತೀನಿ ಇಲ್ಲಿ.
ಅಡಿಯೋಣ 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 ಅಡಿಯೋಣ.
ಎಷ್ಟು ಕೊಡಲಿ?
ಎರಡು ಕೋಲ್ಡ್ ಇದೆಯಾ?
ಅದೇನು ತಿಂದೆ ಗೊತ್ತಾ?
ಇಲ್ಲೂ ಇಲ್ವಾ ಮಗ್ಗೆಲ್ಲೂ?
ಆ ಸಕಲೇಶ್ಪುರ ಏನೂ ಇಲ್ಲ. ಸಂಜೆ ಆರರಿಂದ ಸಂಜೆ ಆರು,
ಮಮ್ಮಿ ಒಬ್ಳೆ ಕುಡಿತಾಳೆ ನೋಡೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಬ್ಳೆ ಕುಡಿತಿದ್ದಾಳೆ.
ತಗೊಂಡು
ಬೆಳಿಗ್ಗೆ ಆರರಿಂದ ಸಂಜೆ ಆರು.
ಹ್ಞೂ ಬೇಡ.
ರುಚಿ ನೋಡಿದ್ಲು ಮತ್ತೆ.
ಕುಡಿಯಲ್ಲ.
ಹಾಂ, ಕುಡಿತಾನೆ.
ಚೆನ್ನಾಗಿಲ್ಲಪ್ಪು ಚಿಚಿ.
ಅಮ್ಮ ಸಬ್ಬಕ್ಕಿ ಸೊಪ್ಪು ತಗೊಂಬರಕ್ಕೆ ಕೇಳಿದರು. ಸೊ ಅದಕ್ಕೆ ಹುಡುಕ್ತಾ ಇದ್ದೀವಿ. ಎರಡು ಶಾಪಲ್ಲಿ ಹುಡ್ಕಿದ್ವಿ, ಸಿಗಲಿಲ್ಲ. ಇದೊಂದು ಶಾಪಲ್ಲಿ ನೋಡೋಣ ಅಂತೇಳಿ. ಮುಂಚೆ ಅಂತೂ ಇದು ಸಿಗ್ತಾ ಇರಲಿಲ್ಲ, ವಾರಕ್ಕೆ ಒಂದು ಸರಿ ಸಿಗ್ತಾಯಿತ್ತು. ಬಟ್ ಇವಾಗ ಸ್ವಲ್ಪ ಇವಾಗ ಇದೆಲ್ಲ ಸಿಗೋಕೆ ಶುರುವಾಗಿದೆ. ಸೊ ಅದು ಒಂದೇ ಖುಷಿ ಹೇಳ್ಬೇಕಂದ್ರೆ. ಹಿಂದಿನ ದಿನ ಬ್ಯಾಂಕಿನ ಕೆಲಸ ಆಗಿರಲಿಲ್ಲ, ಸರಿ ಅಂತೇಳ್ಬಿಟ್ಟು ಬ್ಯಾಂಕಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲೊಂದು ಹಾಫ್ ಆನ್ ಅವರ್ ಆಯಿತು. ಮತ್ತು ಅವತ್ತಿನ ದಿನ ಹೇಳಿದ ದಿನ ಆಗಲ್ಲ, ಮತ್ತು ನೆಕ್ಸ್ಟ್ ಡೇ ಬೇಗ ಹೋಗಿದ್ವಿ, ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ. ಸೊ ತುಂಬ ಜನ ಇದ್ದರು, ಆದ್ರೂ ಸರಿ ವೆಯ್ಟ್ ಮಾಡ್ಕೊಂಡೇ ಹೋಗೋಣ ಮತ್ತೆ ನಾಳೆ. ನಾವು ಆ್ಯಕ್ಚುಲಿ ಮಂಡೇನೇ ಬರೋಕ್ಕೆ ಹೋಗಿದ್ದಿದ್ದು. ಶ್ ಅಮ್ಮ ಪ್ಲೀಸ್ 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 ಮಂಡೇನೇ ಬರಬೇಕಂತ, ಟ್ಯೂಸ್ಡೇ ಮನೆಯಿಂದ ಬರಬಾರ್ದು ಅಂತ ಉಳ್ಕೊಂಡ್ವಿ, ವೆಡ್ನೆಸ್ಡೇ ಅಮಾವಾಸ್ಯೆ ಅಂತ ಉಳ್ಕೊಂಡ್ವಿ, ಥರ್ಸ್ಡೇ ವಾಪಸ್ ಬಂದ್ವಿ ಅಂತೂ ಇಂತೂ ಮನೆಗೆ. ಅಜ್ಜಿ ಹೋಗ್ಬಿಟ್ಟು ಕಿವಿಯೆಲ್ಲ ಕಿತ್ತಾಕೋದು ಇವಳು, ಯಾರು ಸಾಫ್ಟ್ ಸಿಗ್ತಾರೆ ಅವ್ರಿಗೆ. ಸೊ ಅದಾದಮೇಲೆ ಅವಳದು ಸೆವೆನ್ ಮಂತ್ ಬರ್ಡೇ ಇತ್ತು. ಆ ಸ ಆ ಇದಕ್ಕೋಸ್ಕರ ವಾಟರ್ಮೆಲನ್ನ ಹುಡುಕ್ತಾ ಇದ್ವಿ. ಬಟ್ ಈ ವಾಟರ್ಮೆಲನ್ ಸಿಕ್ತು. ಡ್ರೆಸ್ ಥರದ್ದು ಒಂಚೂರು ಇದು ಮಾಡೋಣ ಫೋಟೋ ಅಂತ ಹೇಳಿ.
ಹಾಯ್ ಅಮ್ಮ, ತಣ್ಣಗಾಗ್ತಿದ್ಯಾ ನೆಲದಲ್ಲಿ? ತಣ್ಣಗೆ ತಣ್ಣಗಾಗ್ತಿದ್ಯಾ? ಹೆಂಗೆ ಆಡ್ತಾಳೆ ನೋಡು.
ಬಾ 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 ಬಾ.
ಬಾ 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 ಬಾ. ಏನ್ರ ಎಲ್ಲರ ಹೋಗಿದ್ರಿ ಅಂಗನವಾಡಿಗೆ? ಹೋಗಿ ಅಂಗನವಾಡಿ ಮಾತಾಡ್ಸ್ಕೊಬಂದ್ರಾ?
ಏನ್ ಕೊಡ್ತಾರ ಅಂಗನವಾಡಿಲಿ?
ಏನು ಕೊಡೋಕಿಲ್ಲ.
ಅಲ್ಲ, ಎಂತ ಇರುತ್ತೆ ತಿನ್ನಕ್ಕೆ?
ಏನು ಅಡುಗೆ ಮಾಡ್ತಾರೆ, ಹೋಗೋದೇ ಒಂದು ಹುಡುಗ, ಬೇರೆ ಏನು ಕೊಡಲ್ಲ.
ಅಲ್ಲ, ಎಂತ ಮುಂಚೆ ಎಂತ ಕಡಲೆಬೇಳೆ ಕೊತ್ತಂಬರಿ ಕೊಡು.
ಅಂದರೆ ಮಕ್ಕಳಿದ್ದವ್ರಿಗೆ ಕೊಡ್ತಾರಲ್ಲ ಅಷ್ಟೇ, ಇವ್ರಿಗೆಲ್ಲ ಏನೇನಿಲ್ಲ.
ಎಂಥದಿಲ್ಲ ಇವ್ರು ಸುಮ್ಮನೆ.
ಬ್ಯಾಗಲ್ಲಿದ್ದ ಡೈರಿ ಮಿಲ್ಕ್ ತಗೊಂತೀನಿ, ಮೆಲ್ಟ್ ಆಗೋಯ್ತೆ ಏನೋ. ಅಜ್ಜು ಸಾಯಂಕಾಲ ಮಮ್ಮಿ ಕೇಕ್ ಎಲ್ಲ ತರ್ತಾಳಂತೆ, ಪಾಪು ಬರ್ತಡೇ ಮಾಡ್ತಾಳಂತೆ.
ಬರ್ತಡೇ ಮಾಡೋಣ ಕುದ್ದುಸು ದುಷಿ, ನೀನು ಬರಬೇಕು ಕೇಕ್ ತಿನ್ನೋಕ್ಕೆ.
ಸಾಯಂಕಾಲಕ್ಕೆ ಏನಾರು ಮಾಡ್ಬೋದಾಯ್ತು ಹಂಗಾದ್ರೆ ಮತ್ತೆ.
ಆ
ನಾವು ಬರೋ ಅಷ್ಟರೊಳಗೆ ಈ ಮಕ್ಕಳು ಮಾವಿನಕಾಯಿ ಎಲ್ಲ ಕುಯ್ದು ಉಪ್ಪು ಖಾರ ಕಲಸಿ ತಿಂದು ಎಲ್ಲ ಮಾಡಿ ಕೂತ್ಕೊಂಡ್ಬಿಟ್ಟಿದ್ರು ಅವರು. ಮಿಕ್ಕಿದಂಥ ಒಂದೇನೋ ಇಟ್ಟಿದ್ರು ತಿನ್ನೋಕ್ಕೆ, ತಿಂದರೆ ತಿನ್ನಲಿ ಬಿಟ್ಟರು ಬಿಡಲಿ ಅಂತೇಳಿ. ಆ ಖಾರದ ಪುಡಿ ನೋಡಿ, ಆ ಸಕ್ಕರೆ ನೋಡಿ ಹೆಂಗೆ ಕಲಸಿಟ್ಟಿದ್ದಾರೆ.
ತಿಂದ್ರೇನ ನೀವು?
ಇಲ್ಲಪ್ಪ.
ಖಾರ ಕಲಸುವಾಗ ಸಕ್ಕರೆ ಹಾಕಬೇಕು, ಉಪ್ಪು ಹಾಕಿಯಾ?
ಹ್ಞೂ
ಅಲ್ಲಿ ಇತ್ತಲ್ಮ ತಟ್ಟೆ, ನಂಗೆ ಸ್ವಲ್ಪ ಕೊಡು.
ಅಣ್ಣಕ್ಕ ಐತಿದ್ವ
ಹ್ಞೂ
ಎಲ್ಲ ಅಣ್ಣಕ್ಕೆ ಆಗಿದೆ.
ಇವ್ರ ಬಿಟ್ಟಿಲ್ವಾ? ಬೇಕಮ್ಮಲ್ಲಿ
ಎಲ್ಲ ಕುಯ್ಕೋಗಾರಂತೆ. ಪೂಜಾ ಪೂಜಾ ಬೆಂಗಳೂರಿಗೆಲ್ಲ ಹೋಗಿದ್ರಲ್ಲ.
ಇಷ್ಟು ಬೇಗ ಹ್ಞೂ. ಆ ಕುಮಾರಣ್ಣ ಮನೆ ಮುಂದ್ಗಡೆ ಅವತ್ತು ತಿನ್ನೋಕ್ಕಾಗಲ್ಲ, ಆ ಕಸಿಮವಲ್ಲ.
ಹ್ಞೂ
ಮಗ ನಿಮ್ಮ ಆಂಟಿ ಗೊರ್ಕೆ ಹೊಡಿತಾರದ್ ನೋಡಿ ಮಗ. ಏ ಮಗ, ಅಮ್ಮ ಅಮ್ಮ, ನಿಮ್ಮ ಆಂಟಿ ಗೊರಕೆ ಹೊಡಿತಾರದ್ ನೋಡಲ್ಲಿ. ನಿಮ್ಮ ಆಂಟಿ ಗೊರಕೆ ಹೊಡಿತಾರದ ಹೆಂಗೆ ಹೊಡಿತಾಳೆ ನೋಡು, ಗುರ್ರ ಗುರ್ರ ಅಂತ ನೋಡಲ್ಲಿ.
ವಡೆಗೆ ನೆನೆಸ್ಬಿಟ್ಟು ವಡೆ ಮಾಡಿದರು, ತುಂಬ ಚೆನ್ನಾಗಿ ಬಂದಿತ್ತು. ಒಂಥರ ಕ್ರಿಸ್ಪಿಯಾಗೂ ಇತ್ತು, ಒಂಥರ ಒಳಗಡೆ ಸಾಫ್ಟಾಗೂ ಇತ್ತು, ತುಂಬ ಚೆನ್ನಾಗಿತ್ತು. ಏನು ವಡೆ ಅಂತ ಮಾತ್ರ ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಅಲ್ಲಿ ಓಪನ್ ಮಾಡಿ ಕಾಣ್ಸುತ್ತೆ.
ಅವಳು ಹೇಳಕ್ಲ ಬಿಡು, ಸರಿ ನಿದ್ದೆ ಹೊಡ್ತಲ್ಲ ಈಗ.
ದುಸ್ಸಿದ್ಮ.
ಎಂಟು ವರ್ಷ ಈ ತಿಂಗಳಲ್ಲಿ.
ಹ್ಞೂ.
ಹಾಂ
ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು.
ತಳ್ಳಕ್ಕೂ ಸಹ ಮರ್ತೋಗ್ಬಿಟ್ಟಿತ್ತು ಕೊಟ್ಟಿರೋದು.
ಹ್ಞೂ ಅದು ಎರಡನೇ ಕ್ಲಾಸ್ ಅನ್ನಲ್ಲ, ಎಂಟು ವರ್ಷ ಅಂದ. ನಾನು ಈಗಲೇ ಎಂಟಾ ಆಮೇಲೆ ಈ ತಿಂಗಳಲ್ವಾ
ಚೆನ್ನಾಯ್ತಾ? ಹೆಂಗಿತ್ತ?
ಚೆನ್ನಾಗಿದೆ.
ಇನ್ನೂ ತಿನ್ನಂಗಿತ್ತ?
ಬರ್ತಡೆ ಆಮೇಲೆ ಅಂದ ಈ ತಿಂಗಳು ಅಂತ.
ಒನ್ ಮೋರ್ ಒನ್ ಮೋರ್ ಅನ್ನಂಗಿತ್ತ?
ಹ್ಞೂ, ಒನ್ ಮೋರ್ ಒನ್ ಮೋರ್.
ಶಿವ ಮಾಡಿದ್ದಂಗಿತ್ತು ಅವತ್ತು.
ಟೂ ಮೋರ್ ಟೂ ಮೋರ್ ಅನ್ನಂಗೆ.
ಚೆನ್ನಾಗೇ ಇತ್ತು ಕಲ್ಲು.
ಅಲ್ಲ, ಅದು ಕಲ್ಲು ಅಷ್ಟೇ ತಿ ಗಟ್ಟಿ ತಿನ್ನೋರ್ಗೆ ಅದೆಂತ ಎಂಥದ್ದು ನಿಮ್ಮಪ್ಪ ಗರ್ಗರಿ ಎಂಥವಡೆ ಗರಿ ವಡೆ ಅದನ್ನ ಅಲ್ಲಿ ಅವ್ರ ಮೇಲೆ ಮಾಡ್ತಾರಂತೆ.
ಗರಿ ಹೊಡಿ. ಅದು ಕರ್ಮ ಇದ್ದಂಗೆ ಕುಟ್ಕೊಡ್ಕೋಬೇಕು ಅದ್ರ ಪಕ್ಕದಲ್ಲಿ ಕುತ್ಕೊಂಡ್ರೆ.
ಆ ಮೂಲೆಗೆ ಹೋಗ್ಬಿಡ್ತಾ ಪಲ್ಯ.
ಚೆನ್ನಾಗವ? ಉಪ್ಪೆಲ್ಲ ಸರಿ ಐತಾ? ಉಪ್ಪ ಐತಾ?
ಚೆನ್ನಾಗ ಬಂದ ದೋಸೆ?
ಸಾಸ್ ಬೇಕಿತ್ತು.
ಹೌದಣ್ಣ?
ಸರಿ ಇದೆ.
ಆಯ್ತಾ ಸರ್? ಅಲ್ಲಿಲ್ಲ ನಿಂಗೆ ಎಂತ ಮಳೆ ಇದೇ ನೆಂದಿಲ್ಲ, ರೋ ಇದ್ದ ಇದೇ ಮಣ್ಣೇ ನೆಂದಿಲ್ಲ, ಆ ಥರ ಮಳೆ ಬಂದಿರೋದು ನೋಡಲ್ಲಿ.
ನೀ ತಿನ್ನು.
ಅದು
ಬೆಳಕು ಮಾತ್ರ ಚೆನ್ನಾಗಿ ಬತ್ತೈತೆ.
ನೀನ್ ತಿನ್ನಲ್ಲಿ. ಏ, ಅವ್ಳು ಕೊಡ್ಬೇಡ, ಕೊಡ್ಬೇಡ.
ಇವನು ಕುಡಿಯಲ್ಲ.
ಭಾಳ ಅನ್ನಕ್ಲ ಏನು.
Sponsored by Asian Paints.
ಅಮ್ಮ ಅವೇನ ಅವನೊಮ್ಮಲೆ ಕರೆಂಟ್ ಬಂತು, ಜಿನ್ ಡಿನ್ ಡಿನ್ ಡಿನ್, ಕರೆಂಟ್ ಬಂತು ಜಿನ್ ಡಿನ್.
ಬಂತು.
ಯಾವ ನೋಡಲಿ, ಕರೆಂಟ್ ಬಂತು ಜಿನ್ ಡಿನ್ ಡಿನ್ ಡಿನ್.
ಜೀವನ ನಿನ್ ಫೋನ್ ಚಾರ್ಜಿಗೆ ಹಾಕ್ಬರಕ್ ಜೀವನ.
ವಿಡಿಯೋ ಮಾಡಿಲ್ಲ.
ಅಮ್ಮ ಬಾ ಬಾ, ಕರೆಂಟ್ ಇಲ್ಲ ಪರೆಂಟ್ ಇಲ್ಲ.
ಕರೆಂಟು ಇಲ್ಲ, ಕರೆಂಟು ಇಲ್ಲ.
ಹ್ಯಾಪಿ ಸೆವೆಂತ್ ಮಂತು ಎಲ್ಲ ನೋಡ್ರ ನೋಡ್ರ ನೋಡ್ರ. ಅದು ಬೇರೆ ದರಿದ್ರ ನನ್ನ ಮಗ ಈ ಥರ ಕೇಕ್ ಮಾಡ್ಕೊಂಡು ಕಳ್ಸಾನೆ. ಇದಕ್ಕೆ ಬೇರೆ ಎಗ್ಲೆಸ್ ಬೇರೆ ಕೊಟ್ಟು ಮಾಡಿಸ್ಬೇಕಾಗಿತ್ತು ನಾವು. ಅಮ್ಮು ಅಮ್ಮು ಅಮ್ಮು, ಹ್ಯಾಪಿ ಮಂತ್ ಆನಿವರ್ಸರಿ ಬಂಗಾರಿ, Happy month ಆನಿವರ್ಸರಿ.
Thank you. ಈಗೆಲ್ಲ ಮಾಡಬೇಡ, ಅಲ್ಲಿ ಕೇಕ್ ಕಟ್ ಮಾಡೋಣ ನಾನು ನೀನು.
ಅಲ್ಲ ಕರೆಂಟ್ ಇಲ್ಲ, ಹಾಂ ಕೇಕ್
ಚಿಂಗ್ ಚಿಂಗ್ ಚಿಂಗ್.
ಮಮ್ಮಿ ಬೇಗ ಹಾಕಿ ಮಮ್ಮಿ, ಬೇಗ ಹಾಕಿ.
ಚೆನ್ನಾಗಿಲ್ಲ, ಹಾಂ ಹೆಂಗಿದ್ರು ಕೇಕ್ ಕಟ್ ಮಾಡೋದೆ ಮಾಡು, ತಗೋ ತಗೋ.
ಬೇಡ ಮಿ, ಅಣ್ಣರ ಕೇಕಿ ಕಾಯ್ತಾ ಇದ್ದಾರೆ. ಕೆಳಗಡೆ ಇಲ್ಲಿ ಚಿನ್ನಿ,
Happy month anniversary, happy month anniversary ಬಂಗಾರಿ. ಮತ್ತು ನಾಳೆ ಕಟ್ ಮಾಡೋಣ, ಇವರೆಲ್ಲ ಎಗ್ಲೆಸ್ ತಿನ್ಕೊಳ್ಳಿ. ಕೂತ್ಕೊಳ್ಳೋಕಾರ ಕೂತ್ಕೊಂಡಿದ್ರೆ ಇಲ್ಲಿ ಮೇಲೆ ಕಾಣಿಸ್ತಾನೂ ಇಲ್ಲ ಎಂಥದ್ದು.
ಕೆಳಗಡೆ ಕೆಳಗಡೆ.
ಹ್ಞೂ
ಅಯ್ಯೋ, ಎಲ್ಲ ಹಿಂಗೆ ಮಾಡಿಕೊಟ್ಟವನಲ್ಲಿ.
ನಾಳೆಗೆ ಹೋಗಿ ಹೋಗಿದ್ದೀನಿ ನೀರು. ಹಾಂ ಹ್ಯಾಪಿ ಮಂತ್ ಆನಿವರ್ಸರಿ ಬಂಗಾರಿ.
ಲವ್ you ಚಿನ್ನಿ.
ಅಗರಬತ್ತಿ ಎಲ್ಲ ಕೊಡ್ತಾರೆ.
ಬೇಕಾ?
ಈ ಬೇಡ ಕಣಿ. ಹ್ಞೂ ಸಾಕಲ್ವಾ?
ಅಪ್ಪ ಇವಾಗ ಸಣ್ಣ.
ಆ ಕೇಕಲ್ಲಿ ಸಿರಪ್ ಸಿರಪ್ ಹಾಗೆ ಬಿಟ್ಬಿಟ್ಟಿದ್ರು, ಕರೆಕ್ಟಾಗಿ ಕುಕ್ಕು ಕೂಡ ಆಗಿರಲಿಲ್ಲ ಅದು. ಸೊ ತುಂಬ ಕೋಪ ಬಂತು ನನಗೆ. ಬೆಳಗ್ಗೆನೇ ಬಂದಿದ್ದೀನಿ, ಬೆಳಗ್ಗೆನೇ ಬಂದುಬಿಟ್ಟು ಫೈಟ್ ಏನು ಮಾಡಲಿಲ್ಲ, ಹೇಳ್ದೆ ಈ ಥರ ಆಗಿತ್ತು, ಮಾಡೋಕ್ಕಾಗಿಲ್ಲ ಅಂದರೆ ಬೇಡ ಮಾಡಲ್ಲ ಅಂತ ಹೇಳಬೇಕು. ಮಕ್ಳಿಗೆ ತಿನ್ನಿಸೋದ್ರಿಂದ ಏನಾದರೂ ಆದರೆ ಏನು ಮಾಡ್ತೀರಾ? ಇವಾಗೆಲ್ಲ ಮಕ್ಳುಗಳು ಅದು ತಿನ್ಸತ್ತು ಹೋಗ್ತಿದ್ದಾರೆ, ಇದು ತಿನ್ಸತ್ತು ಹೋಗ್ತಿದ್ದಾರೆ ಅಂತ ಬರ್ತಾಯಿದೆ. ಏನಕ್ಕೆ ಹಿಂಗೆ ಮಾಡಿದ್ದೀರಾ, ಮಾಡಬೇಡಿ ಇನ್ನೊಂದು ಸರಿ, ಗೊತ್ತಾಗಿಲ್ಲ ಅಂದರೆ ನಾವು ಮಾಡೋದೇ ಇಲ್ಲ ಅಂತ ಇದು ಮಾಡಬೇಡಿ, ದುಡ್ಡುಗೋಸ್ಕರ ಏನೂ ಮಾಡಬೇಡಿ ಅಂಥೇಳಿ ಎಲ್ಲ ಬೈದು ರಿಟರ್ನ್ ಕೇಕ್ನ ಕೊಟ್ಟು ಮಕ್ಳಿಗೆ ಕೂಡ ಕೊಡಲಿಲ್ಲ ನಾನು ಅದನ್ನು. ಬೆಳಗ್ಗೆ ಅದನ್ನು ತೊಗೊಂಬಂದು ರಿಟರ್ನ್ ಕೊಟ್ಬಿಟ್ಟು ಮನಿ ಇಸ್ಕೊಂಡು ವಾಪಸ್ ಹೋಗಿ ಬೇರೆ ಕಡೆಯಿಂದ ತೊಗೊಂಡೋಗಿ ಮತ್ತು ನಾಳೆ ಅದನ್ನು ನಾಳಿನ ವೀಡಿಯೋದಲ್ಲಿ ಸೆಲೆಬ್ರೇಷನ್ನ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋನೂ ಕೂಡ ನೋಡಿ. ನಾನು ನಿಮಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.